ಹಾಂ, ನಡ್ಕೊಂಡು ಹೋಗ್ತಾರ, ಚಾರಣ ಹೋಗ್ತಾರಲ್ಲ.
ಹಾ, ಇಲ್ಲಿ ದೇವರ ಗದ್ದೆ ಅಂತ ಇದೆ.
ಏನೇನು?
ಇಲ್ಲಿಂದ ಸ್ಟ್ರೈಟ್ ಹೋಗಿ ಅಲ್ಲಿ ಸರ್ಕಲ್, ಇಲ್ಲಿ ಸರ್ಕಲ್ ಇದೆ.
ಹಾಂ, ಸರ್ಕಲ್ ಐತೆ.
ಸರ್ಕಲ್ ಇಂದ ಅಲ್ಲಿ ಲೆಫ್ಟ್ ತಕೊಳ್ಳಿ.
ಆ ದೇವಸ್ಥಾನದ ಆಜು ಬಾಜು ಅಲ್ಲೇನೆ ಇರುತ್ತಾ?
ಹಾ, ಅಲ್ಲಿ ಕೊರಗಜ್ಜನ ಕಟ್ಟೆ ಉಂಟಲ್ಲಿ.
ಹಾಂ, ಕೊರಗಜ್ಜನ ಕಟ್ಟೆ.
ಕೊರಗಜ್ಜನ. ಹಾ
ಅಲ್ಲ, ನಾನು ಹಿಂಗೆ ಹೋಗಿ ಸುತ್ಕೊಂಡು ಬಂದ್ಬಿಟ್ಟೆ.
ಹಾ, ಹೀಗೆ ಹೋಗಿ ಇಲ್ಲಿ ದೇವರ ಗದ್ದೆ ಅಂತ ಇದೆ.
ಇಲ್ಲೇ ಅಲ್ಲ ದೇವ್ರ ಗದ್ದೆ ಅಂತ
ಇಲ್ಲಿಂದ ಹೋಗಿ,
ಅಲ್ಲೋಗಿ ಲೆಫ್ಟ್ ತಗೋಬೇಕಾ?
ಇಲ್ಲಿಂದ ಹೀಗೆ ಸ್ಟ್ರೈಟ್ ಬನ್ನಿ. ಇಲ್ಲಿ ಒಂದು ರೋಡ್ ಉಂಟು.
ಹಾಂ
ಇಲ್ಲಿ ರೋಡಲ್ಲಿ ಲೆಫ್ಟ್ ತಕೊಳ್ಳಿ.
ಹಾಂ.
ಲೆಫ್ಟ್ ತಕೊಂಡು ಸ್ಟ್ರೈಟ್ ಹೋಗಿ.
ಓ, ಅಲ್ಲಿ ಮೈಸೂರು ರೋಡ್ ಅಂತ ಇತ್ತಲ್ಲ, ಆ ರೂಟಲ್ಲಿ ಹೋಗ್ಬೇಕು.
ಆ ರೂಟ್ ಅಲ್ಲ, ಇಲ್ಲೇ ಒಂದು ದೇವರ ಗದ್ದೆ ಅಂತ ಗದ್ದೆ.
ದೇವ್ರಗಂತಿದೆ, ದೇವ್ರ ಗದ್ದೆ ಅಂತಿದೆ ಗದ್ದೆ.
ದೇವರ ಗದ್ದೆ.
ಹಾ, ಅಲ್ಲಿ ಯಾರು ಬೇಕಾದ್ರೆ ಕೇಳಿದ್ರೆ
ಇಲ್ಲಿ ಕೇಳ್ದೆ, ಹೇಳಲಿಲ್ಲ ಅಲ್ಲಿ.
ದೇವರ ಗದ್ದೆ ಅಂತ ಹೇಳಿ.
ಆ ರೋಡೇ ಹೋಗ್ಬೇಕಾ?
ಹಾ, ಆ ರೋಡಲ್ಲಿ ಹೋಗಿ.
ಹಾಂ ಹಾಂ ಹಾಂ, ನೋಡ್ಕೊಂಡೇ ಬಂದ್ಬಿಡ್ತೀನಿ ರೀ. ಹಾಂ,
ದೇವರ ಗದ್ದೆ.
ದೇವರ ಗದ್ದೆ ನೋಡ್ಕಪ್ಪ. ಹಾಂ, ಇಲ್ಲ, ಅವ್ರು ಕರೆಕ್ಟಾಗಿ ಹೇಳಿದ್ರು, ಸ್ಟ್ರೈಟು ಅಂತ ಹೇಳಿದ್ರು. ಬಟ್ ಅಲ್ಲಿ ರಸ್ತೆ ಎಂಡಾಗೋಯ್ತು ನಮಗೆ. ದೇವರ ಗದ್ದೆ ನೋಡ್ಕಮ್ಮ, ಅದೊಂದು ಸ್ವಲ್ಪ ಅದನ್ನು ನೋಡೇ ಬಿಡೋಣ. ಯಾಕಂದರೆ ನೆಕ್ಸ್ಟ್ ಚಾರಣಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಕುಮಾರ ಪರ್ವತ ಚಾರಣಕ್ಕೆ ಒಂದು ಪ್ಲ್ಯಾನಿಂಗ್ ಇದೆ. ಸೊ ಅದಕ್ಕೋಸ್ಕರ ಇವಾಗ ನೋಡಿಕೊಂಡ್ರೆ ನಮಗೆ ನೆಕ್ಸ್ಟ್ ಅನುಭವ ಏನೋ ಒಂದು ಸ್ಥಳದ ಒಂದು ಪ್ರಯೋಜನವನ್ನು ಪಡೆಯಲು ಒಂದು ಅನುಕೂಲ ಆಗುತ್ತೆ ಅಂತ ಒಂದು ನಿಟ್ಟಿನಲ್ಲಿ. ಸೊ ಈಗ ಇಲ್ಲಿ ಸ್ವಲ್ಪ ಮಾಹಿತಿಗಳನ್ನು ಪಡೆದುಕೊಳ್ತೀನಿ. ಇನ್ನು ಸ್ಟ್ರೈಟ್ ಹೋಗಿ ಹಿಂಗೆ ಬಳಸುತ್ತೆ ರೋಡು. ಈಗ ಇದ್ರಲ್ಲಿ ಲೆಫ್ಟ್ ಹೋಗಿ ಅಂದರು. ದೇವರ ಗದ್ದೆ ನೋಡಪ್ಪ, ಇದು ಬಸ್ ಸ್ಟ್ಯಾಂಡ್ ಇದು.
Bus stand, bus stand.
Sullia, Madikeri, Mysuru, Kukke Subramanya, KSRTC bus stand, Anaga. ಇದು ನೋಡಿ, ಇವರು ಸ್ಟ್ರೈಟೇ ಹೋಗಿ ಅಂದರು ಇವರು.
ಮುಂದೆ ಹೋಗ್ಬೇಕಂತ, ಮುಂದೆ ಹೋಗಿ.
ಹಾಂ, ಸರ್ಪ ಸಂಸ್ಕಾರ ಯಾಗಶಾಲೆ. ಓ, ಇಲ್ಲಿ ಲೆಫ್ಟ್ ಇರಬೇಕು
ಹಾಂ,
ಅಲ್ವಾ? ವಿಶೇಷ ಗೃಹ, ಷಣ್ಮುಖ ಪ್ರಸಾದ ಭೋಜನ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲ,
ಇಲ್ಲ ಅಂತ
ಇದಾ?
ಅಲ್ಲಿರ್ಬೇಕು, ಇಲ್ಲಾಂದ್ರೆ ಅಲ್ಲಿ ಮುಂದೆ ಅಲ್ಲೋಗಿ ಅಲ್ಲಿ ಲೆಫ್ಟಲ್ಲಿ ಇರ್ಬೇಕಂತ.
ಅಲ್ಲಿ ರೋಡೇ ಇಲ್ವಲ್ಲ, ಕ್ಲೋಸ್ ಆಗಿದೆಲ್ಲ ಅಲ್ಲಿ.
ಮುಂದೆ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದಲ್ವ ಅವರು.
ಏ ಇಲ್ಲ, ಇವ್ರನ್ನೇ ಕೇಳ್ಬಿಡು ಅಂತೇಳಿ.
ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ನಡ್ಕೊಂಡು ಹೋಗ್ಬೇಕು ಅಂತಲ್ಲ ಹೇಳಿದ್ರು.
ಹಾಂ, ಇಲ್ಲ ಇಲ್ಲ, ಹಿಂಗೆ ಹೋಗ್ಬೇಕು. ಹೌದು, ಇವ್ರನ್ನೇ ಕೇಳೋಣ.
ಇಲ್ಲ, ನಡ್ಕೊಂಡು ಹೋಗ್ಬೇಕಂತ ಅಲ್ಲಿ ಕೆಳಗಡೆ.
ಓ ಇಲ್ಲ, ಓ ಎಸ್, ನೋಡಿ ಇಲ್ಲೇ ಇರಬೇಕು ದೇವರ ಗದ್ದೆ.
ಇದೇನಾ?
ಎಲ್ಲಿ
ಆ ಕಡೆಯಿಂದ ಬರ್ಬೋದು ಹಂಗೇನು, ಇಲ್ಲ ಹಿಂಗೆ ಹೋಗ್ಬೋದು.
ಇದೊಂಥರ ತಲೆನೋವು ಗುರು.
ಹಾಂ, ಇದೆ ಇಲ್ಲೇ ದೇವರ ಗದ್ದೆ, ಇಲ್ಲಿ ಸ್ವಾಮಿ ಕೊರಗಜ್ಜನ ಗುಡಿ.
ಇಲ್ಲಿ ಹಾಂ ಅದೇ
ಇಲ್ಲಿ ಲೆಫ್ಟಲ್ಲಿ ಹೋಗ್ಬೇಕಂತ.
ಲೆಫ್ಟಲ್ಲಿ ಹೋಗಿ ಅಂದರು ಈ ಕಡೆ.
ಅಲ್ಲ, ಇಲ್ಲಿ ಎಡದ ಕಡೆ ಇದು ಕೊರಗಜ್ಜನ.
ಇದೆ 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 ಕರೆಕ್ಟ್. ಅನುಗ್ರಹ ವಸತಿ. ಎಸ್ ನೋಡಿ, ಈ ರೂಟಲ್ಲೇ ನೋಡಿ ದೇವಸ್ಥಾನದ ಹಿಂದೆಗಡೆ ರಸ್ತೆ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ವ್ಯಾಸ ಮಂದಿರ ಹೋಟೆಲ್ ಕೃಪಾ. ಒಟ್ಟು ತಲೆನೋವಾದ ಗುರು, ಕಂಡುಹಿಡಿಯೋಕ್ಕಾಗಲ್ಲ. ನೋಡಿ ದೇವರ ಗದ್ದೆ. ಎಸ್ ಓಕೆ. ಅಷ್ಟಿ ವಾಸುಕಿ ವಸತಿ ಎಲ್ಲಿ ಮಾಡಿದರೂ ಗೊತ್ತಿಲ್ಲ, ನೋಡೋಣ, ವಿಚಾರಿಸೇ ಬಿಡ್ತೀನಿ. ಓ, ಇದ್ಯಾವ್ದೋ ರೂಟು ಇದೆಲ್ಲ ಕರ್ಕೊಂಡು ಹೋಗ್ತದೆ ಗುರು ಇದು.
ಇದೆ ಇದೆ ದೇವರ ಗದ್ದೆ, ಕೊರಗಜ್ಜ ಸ್ವಾಮಿ ದೇವಸ್ಥಾನ ಇಲ್ಲೇ ಇದೆ ಇಲ್ಲಿ.
ಹಾಂ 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 ನೋಡಿ, ಇದು ದೇವರ ಗದ್ದೆ, ಗೊರಗಜ್ಜ ಸ್ವಾಮಿ ದೇವಸ್ಥಾನ. ಓ, ಇಲ್ಲೆಲ್ಲ ಐತೆ. ಎಸ್ ಹಾಂ, ಪ್ರಕೃತಿ ಯಾವ್ದೋ ಲಾಡ್ಜು ಕಣಪ್ಪ. ಇರ್ಲಿ, ಯಾರನ್ನಾರು ಕೇಳ್ಬಿಡೋಣ. ಸರ್, ಇದು ಈ ಕುಮಾರ ಪರ್ವತ ಇದು ಐತಲ್ಲ ಚಾರಣ, ಅದು ಎಲ್ಲಿ ಇರೋದು?
ಇದೇ ಸ್ಟ್ರೈಟ್ ಹೋಗ್ಬೇಕು.
ಸ್ಟ್ರೈಟ್ ಹೋಗಿ ಅಲ್ಲಿ ಏನಿರುತ್ತೆ ಅಲ್ಲಿ ವ್ಯವಸ್ಥೆ ಅಲ್ಲಿ?
ಯಾವುದು ನೋಡಿ, ಅದು ಕುಮಾರ ವ್ರತ, ಅದು ಅಲ್ಲಿ ಕಾಣೋದು.
ಹೌದು, ಹಾಂ, ಅಲ್ಲಿಗೆ ಹೋಗಕ್ಕೆ ಯಾರನ್ನ ನೋಡಬೇಕು?
ಇದರಲ್ಲಿ ಹೋದ್ರೆ ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ, ಅಲ್ಲಿ ಇರ್ತಾರೆ.
ಹಾಂ,
ಇಲ್ಲಿ ಕೊರಗಜ್ಜನ ಕಟ್ಟೆ ಎಲ್ಲ ಉಂಟು, ಅಲ್ಲಿ ಕೊರಗಜ್ಜನ ಟೆಂಪಲ್ ಎಲ್ಲ ಉಂಟು.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಒಂದು ಕಿಲೋಮೀಟರ್ ಆಗ್ಬೋದು ಸ್ಟ್ರೈಟ್.
ಅಷ್ಟೇ. ಓಕೆ, ಹಾಂ, ಹಾಂ,
ಒಂದೇ ರೋಡ್ ಹೋಗಿ ಕೊರಗಜ್ಜನ ಕಟ್ಟೆ ಇದೆ, ಅಲ್ಲಿ ಒಂದು ವಿಚಾರಿಸಿ ಅವರ ಹತ್ರ.
Okay sir.
okay okay sir, thank you. Yes, ಇದೇ ರೋಡು, Subramanya ದೇವಸ್ಥಾನದ ಪಕ್ಕದ ರೋಡು ನೋಡ್ಕೊಳ್ಳಿ. ಈಗ ನಾನು ಬಂದಿದ್ದೇನೆ, ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೋತೇನೆ. ಸೊ ಈ ಒಂದು ರಸ್ತೆನ ಅನುಸರಿಸಿ ಸರಿಸುಮಾರು 1 ಕಿಲೋಮೀಟ್ರ್ ಹೋಗ್ಬೇಕಂತೆ. ಇಲ್ಲಿ ಏನೋ ಕುಮಾರ ಪರ್ವತ ಚಾರಣ ಮಾಡ್ತಕ್ಕಂಥವ್ರಿಗೆ ಅವಕಾಶ ಇದೆ. ಏನಪ್ಪ, ಶ್ರೀ ನಾಗಬ್ರಹ್ಮ ಆದಿ
ಎಲ್ಲಿ ಈ ಕಡೆ ಹೋಗ್ಬೇಕಂತ
ಮೊಗೇರ್ಕಳ ದೇವಸ್ಥಾನ, ಶ್ರೀ ಸ್ವಾಮಿ ಗೊರಗಜ್ಜನ ಗುಡಿ. ಇದೇ ಗೊರಗಜ್ಜನ ಗುಡಿ, ಗೊರಗಜ್ಜನ ಗುಡಿ ನೋಡ್ಕೊಳ್ಳಿ.
ಟ್ರೆಕ್ಕಿಂಗ್ ಅದ. ಅದೇ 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 ಟ್ರೆಕ್ಕಿಂಗ್.
ಓ ಅಲ್ಲ, ಹಾ, ಈ ಕಡೆ ತಿರ್ಸ್ಬಿಟ್ಟೆ.
ಎಸ್, ಟ್ರೆಕ್ಕಿಂಗ್ ನೋಡಿ ಇಲ್ಲಿದೆ ಗೊರಗಜ್ಜನ ಗುಡಿ, ನೆನ್ಪಿಟ್ಕೊಳ್ರಪ್ಪ. ಹಾಂ, ಸೊ ಈ ಒಂದು ಗೊರಗಜ್ಜನ ಗುಡಿಗೆ ಬಂದರೆ ಓ ಇಲ್ಲಿ ಸೇವಾ ಕೌಂಟರ್ ಇದೆ. Yes, Kumara Parvatha, what a beautiful. ಓ ಹೋ, ಹಾಂ ನೋಡಿ ಇಲ್ಲಿಂದ ಚಾರಣ ಶುರು, ಕುಮಾರ ಪರ್ವತ ಚಾರಣ.
ನಡ್ಕೊಂಡು ಹೋಗ್ಬೇಕು
ಇದು ಹೆಂಗೆ ಅಲ್ಲಿಗೋಗೋದು?
ಆ ಕಡೆ. ಆಟೋ ನಿಂತೈತಲ್ಲ ಅಲ್ಲಿ.
ಹಾಂ ಹಾಂ ಹಾಂ, ಅಲ್ಲಲ್ಲ, ಇಲ್ಲೇ ಇದೆ ಎಂಟ್ರಿ. ನೋಡ್ಕೊಳ್ಳಿ, ಕುಮಾರ ಪರ್ವತ ಚಾರಣ ಮಾಡ್ತಕ್ಕಂಥವ್ರು ಸೊ ಈ ಸ್ಥಳಕ್ಕೆ ಆಗಮಿಸಬೇಕು. ಸ್ವಲ್ಪ ಡೀಟೇಲ್ ಕೇಳ್ಕೋಬೇಕಿತ್ತು.
ಬೇಕಾಗಿರೋದು ಒಂದು ಸೈಡ್ ಇಡಿ, ಬೇಡಾಗಿರೋದು.
ಈಗ ನೀವು ಏನೇ ತಕೊಂಡು ಹೋದ್ರು ಅದನ್ನ ವಾಪಸ್ ತಂದು ತೋರಿಸ್ಬೇಕು.
ಕೌಂಟಿಂಗ್ ಇದೆ ಅದು.
ಇದು ಎರಡು.
ಎರಡು ಇದೆ. ಎರಡು ಎರಡು.
ಬೇಕಾಗಿರೋ ಸೈಡಲ್ಲಿ ಇಡಿ, ಮಿಕ್ಸ್ ಮಾಡಿ.
ಓ ಹೋ ಹೋ ಹೋ. ನೋಡ್ರಪ್ಪ ವ್ಯವಸ್ಥೆಗಳು.
ಇದು ಬೆಳಗ್ಗೆ ಡಬಲ್ ಕೌಂಟ್ ಆಗಿದೆ.
ಅದು ಡಬಲ್ ಅಲ್ಲ, ಒಂದೊಂದೇ ಕೌಂಟು. ಆದರೆ ನಾಲ್ಕಿತ್ತು.
ನೋಡಿ ಕುಮಾರ ಪರ್ವತ ಟ್ರೆಕ್ಕಿಂಗ್ ಮಾಡ್ತಕ್ಕಂಥವ್ರು ಸೊ ಏನು 2 ದಿನದ ಮುಂಚಿತವಾಗಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಬೇಕು, ಅರ್ಥ ಆಯ್ತಾ? ಸೊ 2 ಮಾರ್ಗವಾಗಿ ಹೋಗ್ಬೋದು. ಬೀದಳ್ಳಿ, ಸೊ ಬೀದಳ್ಳಿ ಅಂತ ಏನು ಸಕಲೇಶ್ಪುರ ಮಾರ್ಗ, ಸೊ ಆ ಒಂದು ರಸ್ತೆಯನ್ನು ಅನುಸರಿಸಿ ನಾವು ಕುಮಾರ ಪರ್ವತ ಚಾರಣವನ್ನು ಮಾಡ್ಬೋದು. ಹಾಗೆ ಸೊ ಈ ಒಂದು ಸುಬ್ರಹ್ಮಣ್ಯ ಪಕ್ಕದಲ್ಲೂ ಸಹ ಚಾರಣ ಮಾಡ್ಬೋದು. ಸೊ ಇಲ್ಲಿ ಏನೇ ವಸ್ತುಗಳನ್ನು ತೆಗೆದುಕೊಂಡೋದ್ರೆ ಸೊ ಅದನ್ನ ಮತ್ತೆ ರಿಟರ್ನ್ ತಂದು ಇಲ್ಲಿ ವರದಿ ಕೊಡಬೇಕು. ಎಲ್ಲ ಏನೇನು ತಗೊಂಡೋಗಿದ್ರೆ ಅಂತ ಎಲ್ಲ ವರದಿ ಸಲ್ಲಿಸಬೇಕು.
ಅದೊಂದು ಬ್ಯಾಗ್.
ಎರಡಿದೆ.
ಮತ್ತೊಂದು ಬ್ಯಾಗ್.
ಬ್ಯಾಗ್ ಇದೆ. ಪೇಸ್ಟು.
ನೀರಿನ ಬಾಟ್ಲಿ ಎರಡು.
ಈಗ ಏನಾದರೂ ಮಿಸ್ ಆಗಿದ್ರೆ ಬ್ರದರು
ಈಗ ಒಂದು ನೀರಿನ ಬಾಟ್ಲಿ ಮಿಸ್ ಆದರೆ 200 ರೂಪಾಯಿ.
ಫೈನು ಎಷ್ಟು?
ಒಂದು ನೀರಿನ ಬಾಟ್ಲಿ ಮಿಸ್ ಆದರೆ 200 ರೂಪಾಯಿ.
200. ಈ ಥರ ಪ್ಲಾಸ್ಟಿಕ್ಕು
ಪ್ಲಾಸ್ಟಿಕ್ ಮಿಸ್ ಆದರೆ 100 ರೂಪಾಯಿ.
100 ರೂಪಾಯಿ. ಓ ಸೂಪರ್. ಎಲ್ಲ ವರದಿ ಕೊಡಬೇಕು. ಹಾಂ, ಫೈನ್ ಫೈನ್ ಬ್ರದರ್, ಫೈನ್.
ಬೇಡ ಆಯ್ತಾ?
ಇದಾವೆ ಕಿಸೆಯೊಳಗಿರುತ್ತೆ.
ನಿಜಕ್ಕೂ ನೋಡಿ ಇದು ಪರಿಸರ ಸಂರಕ್ಷಣೆ ಅಂದರೆ, ಯಾಕೆಂದರೆ ನಮ್ಮ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟ, ಸೊ ಏನು ಅರಣ್ಯ ಇಲಾಖೆಯವರು ಈ ರೀತಿಯ ಒಂದು ಕಾಳಜಿಯನ್ನು ವಹಿಸಿದರೆ ಪರಿಸರ ಎಷ್ಟು ಉಳಿತಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಭಾಗವಾಗಿ ಯಾರು ಅಷ್ಟು ಇಷ್ಟೊಂದು ಆಸಕ್ತಿನ ವಹಿಸಿ ಮಾಡೋದಿಲ್ಲ. ಸೊ ಬಹಳ ಚೆನ್ನಾಗಿ ಇಲ್ಲಿನ ಅರಣ್ಯ ಇಲಾಖೆಯ ಅಧಿಕಾರಿಗಳು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇದುವೇ ಕುಮಾರ ಪರ್ವತ ಟ್ರೆಕ್ಕಿಂಗ್ ಮಾಡ್ತಕ್ಕಂಥ ಒಂದು ಕಚೇರಿ. ಸೊ ತಾವು ಸಹ ಆಗಮಿಸಿ. ಸೊ ನೆಕ್ಸ್ಟು ಕುಮಾರ ಪರ್ವತಕ್ಕೆ ಎರಡು ಮಾರ್ಗವಾಗಿ ಆಗಮಿಸ್ಬೋದು. ಸೊ ಇಲ್ಲೆಲ್ಲ ಒಂದು ಗೈಡ್ಲೈನನ್ನು ಮಾಡಿರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ಕುಮಾರ ಪರ್ವತ ಚಾರಣಕ್ಕೆ ಸ್ವಾಗತ. ನೋಡಿ ಇಲ್ಲೆಲ್ಲ ಟೈಮಿಂಗ್ಸು ಮತ್ತೊಂದು ಮಗದೊಂದು ಒಂದು ಸ್ಕ್ರೀನ್ ಶಾಟ್ ತಗೊಳ್ರಪ್ಪ. ಸೊ ಇಲ್ಲಿ ಬರ್ತಕ್ಕಂಥವ್ರು ಧಾರಾಳವಾಗಿ ಬನ್ನಿ. ಸೊ ಟ್ರೆಕ್ಕಿಂಗ್ ಮಾಡ್ತಕ್ಕಂಥವ್ರು ಇಲ್ಲಿ ಬಂದು ಎಲ್ಲ ವರದಿ ಕೊಡಬೇಕು, ಒಂದು ಪ್ಲಾಸ್ಟಿಕ್ ಸಹ ಬಿಸಾಡುವಂತಿಲ್ಲ. ಸೊ ಎಲ್ಲವನ್ನು ವಾಪಸ್ ತಂದು ತೋರಿಸಿ ತದನಂತರ ತಾವು ತಮ್ಮ ಸ್ಥಳಗಳಿಗೆ ಹೊರಡ್ಬೋದು. ತುಂಬ ಚೆನ್ನಾಗಿದೆ, ಭಾಳ ಅದ್ಭುತವಾಗಿದೆ. ಟ್ರೆಕ್ಕಿಂಗ್ ಮಾಡೋರ್ಗಂತೂ ಸಖತ್ತಾಗಿದೆ. ಯಾಕಂದರೆ ಇಲ್ಲಿ ಎಂಟ್ರೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಕುಮಾರ ಪರ್ವತ ಹೇಗಿದೆ ಏನು ಅಂತ. ಸೊ ಈ ರೀತಿ ಇರ್ತದೆ. ಇಲ್ಲೊಂದು ಅರಣ್ಯ ಇಲಾಖೆ ಒಂದು ಕಚೇರಿ ಇದೆ. ಸೊ ಈ ಒಂದು ಕಚೇರಿಗೆ ಭೇಟಿ ನೀಡಿ. ತದನಂತರ ಇಲ್ಲಿ ಏನೇನು ತಂದಿದ್ರೆ ಏನೇನು ತಂದಿಲ್ಲ ಎಲ್ಲ ಡೀಟೇಲ್ಸ್ ನೀಡಿ ಬೆಳಿಗ್ಗೆ 6 ಗಂಟೆಗೆ ಹೊರಡ್ಬೋದಂತೆ. ಬೆಳಿಗ್ಗೆ 6 ಗಂಟೆಗೆ ಹೊರಟ್ರೆ ಸಂಜೆ 5ರಿಂದ ಒಂದು 6 ಗಂಟೆ ಸಮಯಕ್ಕೆ ಆಗಮಿಸ್ಬೋದು. ಸೊ ಇದಿಷ್ಟು ಕುಮಾರ ಪರ್ವತ ಚಾರಣದ ಒಂದಷ್ಟು ವಿವರಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋದ್ರಮ್ಮ? 6. ಓ, ಇಷ್ಟೊತ್ತಾಯ್ತಾ? ಟೈಮ್ ಎಷ್ಟೀಗ? 5. ಹೇಗಿತ್ತು, ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಸುಸ್ತಾಯ್ತಾ?
ಸುಸ್ತಾದ್ರೇ ಇರುತ್ತಾ?
ಹಾಂ, ಅಂದರೆ ಈಗ ಒಂದು ಸ್ವಲ್ಪ ವಯಸ್ಸಾದಂಥವ್ರು ನಡೆಯೋಕ್ಕಾಗಲ್ಲ. ಹೆಂಗ್ ಅಪ್ಪಿದ್ಯಾ?
ಸ್ವಲ್ಪ ದೂರ ಹೋಗ್ಬೋದು, ಇನ್ನರ್ಧ ಮೌಂಟೇನ್ಸ್ ಪೂರ್ತಿ ಬರುತ್ತೆ.
ಹಾಂ ಹಾಂ.
ಈ ತರ ಅಲ್ಲಿ ಹತ್ತ ಕಷ್ಟ.
ಓ, ಅಂದರೆ ಏಜ್ ಆಗಿರೋರು ಆಗಲ್ಲ. ಹಾಂ, ಯೂತ್ ಹುಡುಗರಾಗಬೇಕು, ಹೆಂಗೆ ಹುಡುಗರು. ಎಸ್, ನೋಡಿ ಹುಡುಗರು ಈಗಾಗಲೇ ಚಾರಣ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಚೆನ್ನಾಗಿರ್ಬೇಕು ಸರ್, ಸದೃಢವಾಗಿದ್ದರೆ ಮಾತ್ರ ನಾವು ಹೋಗಿದ್ದು ಬರ್ಬೋದು, ಇಲ್ಲಾಂದ್ರೆ ಆಗಲ್ಲ ಸರ್, ತುಂಬ ಸುಸ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ ಹುಡುಗರು. ನೋಡಿಯಪ್ಪ, ಹಾಂ, ಶ್ರೀ ಸ್ವಾಮಿ ಕೊರಗಜ್ಜನ ಗುಡಿ ಇಲ್ಲಿಗೆ ಆಗಮಿಸಿ ಇಲ್ಲಿಂದ ಚಾರಣ ಮಾಡ್ಕೋಬೇಕು. ಆನ್ಲೈನ್ ಸೊ ತಾವು ಅರಣ್ಯ ವಿಹಾರ ಅಂತ ಟೈಪ್ ಮಾಡಿ, ಅರಣ್ಯ ವಿಹಾರದಲ್ಲಿ ನಮಗೆ ಈ ಒಂದು ಕುಮಾರ ಪರ್ವತದ ಡೀಟೇಲ್ಸ್ ಸಿಗುತ್ತೆ. ಅದು ಸ್ವಲ್ಪ ಹಿಂದೆ ಕೇಳಕಪ್ಪ. ಅರಣ್ಯ ವಿಹಾರ ನೆನ್ಪಿಟ್ಕೊಳ್ಳಿ.
ಎಸ್, ಕುಮಾರ ಪರ್ವತದ ವಿಡಿಯೋ ತೋರ್ಪಡಿಸುತ್ತಾ ನಾವು Subramanya ದೇವಸ್ಥಾನದ
ಇಲ್ಲಿ ರೈಟ್ಗೆ ಹೋಗ್ಬೇಕು.
ರೈಟಾ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ ಈಗ ಪುತ್ತೂರು ನೋಡಿ ಹೆಂಗಿದೆ. ಅದೇ ಕುಮಾರ ಪರ್ವತ, ಬ್ಯೂಟಿಫುಲ್. ಸೊ ಇಲ್ಲಿಂದ ಹೋಗ್ಬೇಕಾದ್ರೆ ಕಷ್ಟ ಅಂತೆ. ಬೀದಳ್ಳಿ ನೋಡಿ, ಬೀದಳ್ಳಿಯಿಂದ ಬಂದ್ರೆ ಸುಲಭವಾಗಿ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಖಂಡಿತವಾಗಿ ಇಲ್ಲಿಂದ ಹೋಗಲ್ಲ, 11 ಕಿಲೋಮೀಟರ್ ಇದೆ ಅಂತ. ನಾನು ಬೀದಳ್ಳಿಯಿಂದ ಪ್ರಯತ್ನ ಮಾಡ್ತೀನಿ, ಒಂದು 6-7 ಕಿಲೋಮೀಟ್ರು. ಅಲ್ಲೂ ಅಷ್ಟೇ ಚಾರಣ ಸೇಮ್ ಇದೇ ತರಹ. ಎಸ್ ಬಂಧುಗಳೇ, ನಾನೀಗ ಸುಬ್ರಹ್ಮಣ್ಯ ಏನು ಈ ಒಂದು ಪುಣ್ಯಕ್ಷೇತ್ರದ ವೀಕ್ಷಣೆಯನ್ನ ಪಡೆಯುತ್ತಾ ಸೊ ಈಗ ಪುತ್ತೂರು ಹೊರಡ್ತಾ ಇದ್ದೀವಿ. ಸೊ ಪುತ್ತೂರಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೇನೆ, ದಯವಿಟ್ಟು ನಿರೀಕ್ಷಿಸಿ. ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ.